Friends, welcome back to my YouTube channel. ಇದು ಬಂದು ಮಂಗಳವಾರದ ವ್ಲಾಗು. ಮಂಗಳವಾರ ತಿಂಡಿಗೆ ಅಂತೇಳಿ ದೋಸೆ ರೆಡಿ ಮಾಡಿದರು. ದೋಸೆಗೆ ನಾವು ಸಿಂಪಲಾಗಿ ಚಟ್ನಿ ರುಬ್ಕೊಳ್ಳೋಣ ಅಂತೇಳಿ ಚಟ್ನಿಗೆಲ್ಲ ರುಬ್ಕೊಂಡಿದ್ದೆ. ನನ್ನ ಮಗಳು ಬರೀ ದೋಸೆ ತಿಂದು ತಿಂದು ಬೇಜಾರಾಗಿದೆ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಡಿ ಅಂತ ಕೇಳಿದ್ಲು. ಸೊ ಹಾಗಾಗಿ ಮನೆಯಲ್ಲೇ ಕ್ಯಾರೆಟ್ ಇತ್ತು, ಸಬ್ಸಿಗೆ ಸೊಪ್ಪಿತ್ತು, ಕೊತ್ತಂಬರಿ ಸೊಪ್ಪು, ಜೊತೆಗೆ ಈರುಳ್ಳಿ. ಸೊ ಎಲ್ಲನೂ ಸಣ್ಣದಾಗಿ ಹೆಚ್ಚಿ ಕ್ಯಾರೆಟ್ನ ನೀಟಾಗಿ ತುರ್ಕೊಂಡು ಸೊ ಅದನ್ನು ದೋಸೆ ಮೇಲೆ ಸ್ಪ್ರೆಡ್ ಮಾಡಿ ಮಾಡಿಕೊಡ್ತಾಯಿದ್ದೀನಿ. ಸೊ ಯೂಶ್ವಲಿ ಚಿಕ್ಕ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ತಿಂತಾರೆ. ಇಲ್ಲ ಅಂದರೆ ಸೊಪ್ಪು ಸಾರುಗಳು ಉಪ್ಸಾರಲ್ಲಿ ಮಾಡಿಕೊಟ್ರೆ ಸೊಪ್ಪೆಲ್ಲ ಹಾಕಿ ಕೆಲವ್ರು ತಿನ್ನಲ್ಲ. ಸೊ ಈ ಥರ ಡಿಫ್ರೆಂಟಾಗಿ ದೋಸೆ ಮಾಡಿಕೊಟ್ರೆ ನಮ್ಮಲ್ಲಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಾಮೂಲಿ ದೋಸೆ ವೀಕ್ಲಿ ಒನ್ಸ್ ಅಂತೂ ನಮ್ಮಲ್ಲಿ ದೋಸೆ ಮಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಒಂದೊಂದು ಸಲನೂ ಈ ಥರ ಡಿಫ್ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಇನ್ನೂ ಇಷ್ಟಪಟ್ಟು ಜಾಸ್ತಿ ತಿಂತಾರೆ. ಅದರಲ್ಲೂ ಈರುಳ್ಳಿ ದೋಸೆ ಅಂದರೆ ನಮ್ಮಲ್ಲಿ ಎಲ್ರಿಗೂ ತುಂಬಾ ಇಷ್ಟ. ಸೊ ಈ ಸಲ ಈರುಳ್ಳಿ ಜೊತೆಗೆ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರು ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋದು ಪ್ಲಸ್ ಕ್ಯಾರೆಟ್ ಇಷ್ಟನ್ನು ಹಾಕಿದ್ದೀನಿ. ನೀಟಾಗಿ ಫ್ರೈ ಆಗಿದೆ. ಸೊ ಬೆಣ್ಣೆ ಖಾಲಿಯಾಗಿತ್ತು, ಬೆಣ್ಣೆ ಇದ್ದಿದ್ರಂತೂ ಇನ್ನೂ ಚೆನ್ನಾಗಿರೋದು. ಬಟ್ ಎಣ್ಣೆಲೇ ಚೆನ್ನಾಗಿ ಬಂದಿದೆ. ಒಳ್ಳೆ ತಿಂಡಿ ಆಯಿತು. ಮುಗಿಸ್ಕೊಂಡು ನಾನು ಆಫೀಸ್ಗೆ ಅಂತ ಹೇಳಿ ಹೊರಟೆ. ಆಫೀಸಲ್ಲಿ ನನ್ನೆಲ್ಲ ಕೆಲಸಗಳು ಮುಗೀತು. ಇವತ್ತು ಅರ್ಧ ದಿನ ಮಾತ್ರ ಇದ್ದಿದ್ದು. ಸೊ ಹಾಗಾಗಿ ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳಿ ಬಂದೆ. ಯಾಕೆಂದರೆ ನಾಳೆ ನ್ಯೂ ಇಯರು. ಸೊ ನ್ಯೂ ಇಯರ್ಗೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತೇಳಿ ನನಗೆ ಮತ್ತು ನನ್ನ ಮಗಳಿಗೆ ಇಬ್ರಿಗೂ ಸೇರಿದಂಗೆ. ಈ ಸಲ ನಾವು ಯಾವುದೇ ರೀತಿಯ ಹೊರಗಡೆ ಹೋಗ್ತಾ ಇಲ್ಲ, ಅಂದರೆ ಪಾರ್ಟಿಗಳ ಬೇರೆ ಕಡೆ ಎಲ್ಲೂ ಹೋಗ್ತಾ ಇಲ್ಲ. ಸೊ ಹಾಗಾಗಿ ಸಿಂಪಲ್ಲಾಗಿ ದೇವಸ್ಥಾನಕ್ಕೆ ಹೋಗಿ ಬರೋದು. ಹಾಗಾಗಿ ಸಿಂಪಲ್ಲಾಗಿ ಒಂದು ಟಾಪು ಇಲ್ಲ ಲಗೇಜ್ ತೊಗೊಳ್ಳೋಣ ಅಂತೇಳಿ, ಇಬ್ರಿಗೂ ಸೇರಿದಂಗೆ ತೊಗೊಳ್ಳೋಣ ಅಂತೇಳಿ ಇಲ್ಲಿಗೆ ಬಂದೆ. ಇದು ಬಂದು ಸೊ ಮಾರ್ಕೆಟ್ ಎದುರುಗಡೆ ಇರುವಂಥದ್ದು. ಇಲ್ಲಿ ಪೂರ್ತಿ ರೋಡ್ ಸೈಡಲ್ಲಿ ಲಗ್ಗಿನ್ಸು, ಟಾಪ್ಸ್ಗಳು, ಫ್ರಾಕ್ಗಳು, ಸೊ ಈ ಥರ ಎಲ್ಲ ಫ್ಯಾನ್ಸಿ ವೇರ್ಗಳಿದೆ. ಜೊತೆಗೆ ಸ್ಲಿಪ್ಪರ್ಸ್ಗಳು, ಶೂಸ್ಗಳು ಡೈಲಿ ವೇರ್ಗೆ, ಮತ್ತು ಫುಲ್ ಸೆಟ್ ಡ್ರೆಸ್ಗಳು. ಈಗಂತೂ ತುಂಬಾ ಹೊಸದಾಗಿ ಕಲರ್ಫುಲ್ಲಾಗಿ ಒಳ್ಳೊಳ್ಳೆ ಟಾಪ್ಸ್ ಬಂದಿದೆ. ವಿತ್ ಕಾಂಬೋ ಡ್ರೆಸ್ಗಳು ಬಂದಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಲಾಂಗ್ ವೇರ್ ಇಷ್ಟಪಡೋರಿಗೆ ಲಾಂಗ್ ಟಾಪ್ಸ್ಗಳು ಬಂದಿದೆ. ಶಾರ್ಟಲ್ಲೇ ಇಷ್ಟಪಡೋರಿಗೆ ಶಾರ್ಟ್ ಕೂಡ ಬಂದಿದೆ. ತುಂಬಾ ಕಲರ್ಫುಲ್ ಆಗಿದೆ. ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತಹ ವೆರೈಟಿ ಆಫ್ ಕಲರ್ಸ್ ಟ್ಯಾಪ್ಸ್ಗಳಿದೆ. ಬೇರೆ ಬೇರೆ ಡಿಸೈನ್ಸಲ್ಲಿದೆ. ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಪ್ರೈಸು ಕೂಡ ಏನು ತುಂಬ ಏನಿಲ್ಲ. ಈಗ ನಾವು ದೊಡ್ಡ ದೊಡ್ಡ ಶೋರೂಮಲ್ಲಿ ಹೋಗಿ ತೊಗೊಂಡ್ರೆ ಡೈಲಿ ವೇರ್ಸ್ಗೆಲ್ಲ ತುಂಬ ತೌಸಂಡ್ ರುಪೀಸ್ ಮೇಲೆ ಹೇಳ್ತಾರೆ. ಬಟ್ ಇಲ್ಲಿ ಡೈಲಿ ವೇರ್ಗಂತೂ ತುಂಬಾ ವರ್ತ್ ಇದೆ. ಯೂಶ್ವಲಿ ಡೈಲಿ ವೇರ್ ಟಾಪ್ಸ್ಗಳಾದರೆ ಇಲ್ಲಿ ತೊಗೊಂಡ್ರೇ ನನಗೆ ಬೆಸ್ಟು ಅನಿಸುತ್ತೆ. ಸೊ ಯಾರೇ ಆದರೂ ಅಷ್ಟೇ ಆಫೀಸ್ ವೇರ್ಸ್ಗೆ ಇಲ್ಲ ಕಾಲೇಜ್ಗೆ ಹೋಗೋರು ಇರ್ಬೋದು, ಸೊ ಅವರೆಲ್ರಿಗೂ ಬೆಸ್ಟ್ ಇಲ್ಲೇ. ಯಾಕೆಂದರೆ ಈಗ ಶೋರೂಮಲ್ಲಿ ತೊಗೊಂಡ್ರೆ ಕಾಸ್ಟ್ಲಿ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ನಾವು ದುಡ್ಡು ಕೊಟ್ಟು ತೊಗೊಂಡಿದ್ದ ತಕ್ಕಂಗೆ ಜಾಸ್ತಿ ಅದನ್ನು ವೇರು ಮಾಡಲ್ಲ, ಸುಮ್ಮನೆ ಅದು ಇಟ್ಟು ಇಟ್ಟೇ ವೇಸ್ಟ್ ಆಗುತ್ತೆ. ಬಟ್ ಇಲ್ಲಿಗೆ ನಾವು ಕಡಿಮೆ ಪ್ರೈಸಿಗೆ ತೊಗೊಳೋದ್ರಿಂದ ಸೊ ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು, ಒಂದು ಕಡೆ ಹೋಗಿ ಹಾಳಾದರೂ ಬೇಜಾರಾಗೋದಿಲ್ಲ. ಇನ್ನು ನನಗಂತೂ ಇಲ್ಲಿ ಒಂದೆರಡು ಟಾಪ್ ಇಷ್ಟ ಆಯಿತು, ಒಂದೆರಡು ಟಾಪ್ ತೊಗೊಂಡೆ. ಸೊ ಈ ಸಲ ಏನಿದೆ ಡಿಫ್ರೆಂಟಾಗಿ ಬಂದಿರೋ ಟಾಪ್ಗಳಲ್ಲಿ ನನಗೊಂದು ಮತ್ತು ನನ್ನ ಮಗಳಿಗೊಂದು ಅಂತೇಳಿ ತೊಗೊಂಡೆ. ನನ್ನ ಮಗಳಿಗೆ ವೈಟ್ ಟಾಪ್ಸ್ಗಳು ತುಂಬಾ ಇಷ್ಟ, ಸೊ ಹಾಗಾಗಿ ಅವಳಿಗೆ ವೈಟ್ ಕಲರ್ ತೊಗೊಂಡೆ. ನಾನು ಈ ಸಲ ರೆಡ್ ಕಲರ್ ತೊಗೊಂಡಿದ್ದೀನಿ. ಎರಡೂ ಟಾಪ್ ಚೆನ್ನಾಗಿತ್ತು. ಸೊ ನನಗೆ ಆರಾಮಾಗಿ ಡೈಲಿ ವೇರ್ ಮಾಡೋದಕ್ಕೂ ಕರೆಕ್ಟಾಗಿದೆ. ಇನ್ನು ನ್ಯೂ ಇಯರ್ ಅಲ್ವಾ, ಯಾವುದೇ ರೀತಿ ಪಾರ್ಟಿಗೇನು ಹೋಗ್ತಾ ಇಲ್ಲ. ಪಾರ್ಟಿಗೆ ಹೋಗಿದರೆ ಪಾರ್ಟಿ ವೇರ್ ತೊಗೋಬೇಕಿತ್ತು. ಅಂದರೆ ಸಾಮಾನ್ಯವಾಗಿ ಜೀನ್ಸ್ ವೇರ್ ಮಾಡಿದ್ರೆ ಅದಕ್ಕೆ ಸೂಟಬಲ್ ಆಗುವಂತಹ ಶರ್ಟು, ಟೀ ಶರ್ಟ್ಸು ಇಲ್ಲಾಂದರೆ ಟಾಪ್ಗಳು ತೊಗೋಬೇಕಾಗಿತ್ತು. ನೋಡಿ, ಇದು ಒಂದು ತುಂಬಾ ಚೆನ್ನಾಗಿದೆ ಡ್ರೆಸ್ಸು, ತುಂಬಾ ಇಷ್ಟ ಆಯಿತು ಇದು ಕೂಡ. ಬಟ್ ಆಲ್ರೆಡಿ ತೊಗೊಬಿಟ್ಟಿದ್ದೆ, ಹಾಗಾಗಿ ಸಂಕ್ರಾಂತಿ ಹಬ್ಬಕ್ಕೆ ನೋಡೋಣ ಅಂದ್ಕೊಂಡು ಸುಮ್ಮನೆ ಬಂದೆ. ಈ ಥರನೇ ಹೊಸ ಹೊಸದಾಗಿ ಟಾಪ್ಗಳು ತುಂಬಾ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸಾಮಾನ್ಯವಾಗಿ ಡೈಲಿ ವೇರ್ಸ್ಗೆ ನಾನು ಹಬ್ಬ ಹರಿದಿನಗಳಲ್ಲಂತಲ್ಲ, ಬೇರೆ ದಿನಗಳಲ್ಲೂ ತೊಗೋಬೇಕಾದ್ರೂ ನಾನು ಹೆಚ್ಚು ಇಲ್ಲೇ ತೊಗೊಳ್ಳುವಂಥದ್ದು. ಶೋರೂಮಲ್ಲಿ ಅಂತ ಹೋದರೆ ಫುಲ್ ಸೆಟ್ ಡ್ರೆಸ್ಗಳು ತೊಗೋಬೇಕು ಅಂದರೆ ಶೋರೂಮ್ಗಳಿಗೆ ಹೋದರೆ ಸೊ ಅಲ್ಲಿ ಚೆನ್ನಾಗಿರುತ್ತೆ. ಯಾಕೆಂದರೆ ಯಾವಾಗಲೂ ಒಂದು ಸಲ ಯೂಸ್ ಮಾಡೋದು, ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ, ಡಿಸೈನ್ ಎಲ್ಲ ಚೆನ್ನಾಗಿರುತ್ತೆ ಅಂತೇಳಿ. ಬಟ್ ಇಲ್ಲೂ ಕೂಡ ಇದೆ, ಅಂದರೆ ಫುಲ್ ಸೆಟ್ ಡ್ರೆಸ್ಗಳು ಇದೆ. ಅದು ಕೂಡ ಡೈಲಿ ವೇರ್ ಮಾಡೋರು. ಈಗ ಸಾಮಾನ್ಯ ಕೆಲವರು ಡೈಲಿ ವೇರ್ ಮಾಡೋದಕ್ಕೆ ಇದು ಏನಿದೆ ಟಾಪ್ಸು ಲೆಗಿನ್ಸು ಇಷ್ಟಪಡೋದಿಲ್ಲ. ಸೊ ಅಂಥವರು ಇಲ್ಲೂ ಕೂಡ ಡೈಲಿ ವೇರ್ ಮಾಡೋದು ಡ್ರೆಸ್ಗಳನ್ನ ಫುಲ್ ಸೆಟ್ ಡ್ರೆಸ್ಗಳನ್ನ ತೊಗೋಬೋದು. ಇನ್ನಿದು ಒಂದು ಪೂರ್ತಿ ಡ್ರೆಸ್ ಮೆಟೀರಿಯಲ್ಸು, ಮಕ್ಕಳಿಗೆ, ದೊಡ್ಡೋರಿಗೆ ಸ್ಲಿಪ್ಪರ್ಸು, ಜ್ಯುವೆಲ್ಸು ಅಂತಲೇ ಈ ಒಂದು ರೋ ಅಲ್ಲಿದೆ. ಇದು ಹೊಸದಾಗಿ ಮಾಡಿರೋವಂಥದ್ದು. ಬಟ್ ಇಲ್ಲೂ ಕೂಡ ತುಂಬಾ ವೆರೈಟಿ ಆಫ್ ಸಿಗುತ್ತೆ ನೋಡಿ. ಜ್ಯುವೆಲ್ಸ್ ಕೂಡ ಇಲ್ಲಿ ಒಂದು ಶಾಪ್ ಇದೆ. ಇದು ಕೂಡ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರು ಸೆಟ್ಟಲ್ಲಿ ತೊಗೋಬೋದು. ಇಲ್ಲಿ ಕೂಡ ನಾನು ಲಾಸ್ಟ್ ಟೈಮ್ ಒಂದು ಜೀನ್ಸ್ಗೆ ಟಾಪ್ ತೊಗೊಂಡಿದ್ದೀನಿ, ಚೆನ್ನಾಗಿದೆ. ಜರ್ಕಿನ್ಸ್ಗಳು ಚೆನ್ನಾಗಿದೆ. ಜೊತೆಗೆ ಹೋಟೆಲ್ ಕೂಡ ಇದೆ ಮೇಲ್ಗಡೆ. ಸ್ನ್ಯಾಕ್ಸ್ ತಿನ್ನೋರ್ಗೂ ಕೂಡ ಸ್ನ್ಯಾಕ್ಸ್ಗಳಿದೆ ನೋಡಿ. ಪೂರ್ತಿ ಸೆಟ್ಟದು ಒಂದು ಡ್ರೆಸ್ಸು ಶಾಪೇ ಇದೆ. ಹೊಸ್ದಾಗಿ ಬಂದಿರುವಂತಹ ಟಾಪ್ಗಳು ಇದು, ಲಾಂಗ್ ಟಾಪ್ಗಳು. ಈ ಸಲ ಲಾಂಗ್ ಟಾಪ್ಗಳಂತೂ ತುಂಬಾ ಚೆನ್ನಾಗಿ ಬಂದಿದೆ ವಿತ್ತು ವೇಲು. ಮಾರ್ಕೆಟು ಸೊ ನೋಡಿ, ಇದು ಮಾರ್ಕೆಟ್ ಆಪೋಸಿಟೇ ಬರುತ್ತೆ. ಇನ್ನು ನನಗೆ ಬೇಕಾಗಿರೋ ಟಾಪ್ಸು ಸಿಕ್ತು, ಮತ್ತು ಇನ್ನೊಂದು ಚೆನ್ನಾಗಿತ್ತು ಅಂತೇಳಿ ಅದನ್ನೂ ಟಾಪ್ ತೊಗೊಂಡು ಬಂದೆ. ಇನ್ನು ಮುಗಿಸ್ಕೊಂಡು ಮಾರ್ಕೆಟಲ್ಲಿ ಹೂವು ಮತ್ತು ತರಕಾರಿ ನೋಡೋಣ ಅಂತೇಳಿ ಬಂದೆ. ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ, ಏಕೆಂದರೆ ವರ್ಷದ ಮೊದಲೇ ದಿನ ಹಾಗಾಗಿ. ಇನ್ನು ಹೂ ರೇಟ್ ಅಂತ ಕೇಳಿದ್ರೆ ಸ್ಟಾರ್ಟಿಂಗಿಂದನೇ ಗೊತ್ತಾಗ್ತಿದೆ ಎಲ್ಲ ಫುಲ್ಲು ರೇಟ್ ಜಾಸ್ತಿ ಇದೆ ಅಂತೇಳಿ. ಇನ್ನು ನ್ಯೂ ಇಯರು ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ತುಂಬಾ ವಿಶೇಷವಾಗಿ ಪೂಜೆನ ಮಾಡ್ತಾರೆ. ಮನೇಲೂ ಕೂಡ ಪೂಜೆ ಮಾಡೋರು ತುಂಬ ಚೆನ್ನಾಗಿ ಮಾಡ್ತಾರೆ. ಕೆಲವರು ಮನೇಲೇ ಕೂಡ ಪೂಜೆನ ಗ್ರ್ಯಾಂಡಾಗಿ ಮಾಡೋರು ಕೂಡ ಮಾಡ್ತಾರೆ. ಇನ್ನು ದೇವಸ್ಥಾನಗಳಲ್ಲಂತೂ ಪ್ರತಿ ದೇವಸ್ಥಾನಗಳಲ್ಲೂ ನನಗೆ ಗೊತ್ತಿರೋಂಗೆ ವಿಶೇಷ ಪೂಜೆಗಳು ಅರ್ಲಿ ಮಾರ್ನಿಂಗ್ ಮಾರ್ನಿಂಗು ಅಂದರೆ ಫೋರ್ ಓ ಕ್ಲಾಕ್ ಫೈವ್ ಓ ಕ್ಲಾಕಿಂದನೇ ರಶ್ ಇರುತ್ತೆ ಎಲ್ಲ ದೇವಸ್ಥಾನಗಳಲ್ಲೂ. ಕೆಲವೊಂದು ದೇವಸ್ಥಾನದಲ್ಲಿ ಪ್ರಸಾದ ಕೂಡ ಕೊಡ್ತಾರೆ, ಇನ್ನು ಕೆಲವು ದೇವಸ್ಥಾನದಲ್ಲಿ ಹೋಮ ಹವನಗಳು ಮಾಡ್ತಾರೆ, ಮಧ್ಯಾಹ್ನ ಊಟ ಕೊಡಿಸ್ತಾರೆ ಎಲ್ಲರಿಗೂ. ಸೊ ಇದನ್ನು ನಾನು ಪ್ರತಿ ವರ್ಷ ನೋಡ್ಕೊಂಡು ಬಂದಿದ್ದೀನಿ. ಇನ್ನು ಎಷ್ಟೇ ಜಾಸ್ತಿ ಆದರೂ ಸಮಾರಂಭಗಳಲ್ಲಿ ಈ ಥರ ಪೂಜೆಗಳಿಗೆ ಹೂ ಬೇಕೇ ಬೇಕು. ಹಾಗಾಗಿ ಬಿಡಿ ಹೂವುಗಳನ್ನ ನಾನು ತಗೊಂಡೆ. ಇನ್ನು ತರಕಾರಿ ಅಂತ ಬಂದು ನೋಡೋದಾದರೆ ತರಕಾರಿಗಿಂತ ಸೊಪ್ಪುಗಳು ಬೇಕಿತ್ತು ನನಗೆ. ಇನ್ನು ನಾಳೆ ಇವತ್ತು ನೈಟಿಂದನೇ ನಾನ್ ವೆಜ್ಜು ನಾಳೆಗೆ. ಸೊ ಹಾಗಾಗಿ ಸೊಪ್ಪುಗಳು ಬೇಕಾಗಿತ್ತು ಫಸ್ಟು. ಸೊ ಫ್ರೆಶ್ಶಾಗಿ ಸೊಪ್ಪುಗಳು ತೊಗೊಳ್ಳೋಣ ಅಂತೇಳಿ ಫಸ್ಟು ಸೊಪ್ಪುಗಳು ತೊಗೊಂಡೆ. ಇನ್ನು ಮಾರ್ಕೆಟಲ್ಲಿ ನಂತರನೇ ಸುಮಾರು ಜನ ಹೂವು ಹಣ್ಣು ತೊಗೊಳ್ಳೋರು, ತರಕಾರಿ ತರಕಾರಿಗಳು ತೊಗೊಳ್ಳೋರು. ಸೊ ಅವ್ರಿಗೆ ಬೇಕು ಬೇಕಾಗಿರೋದು ಒಂದು ಸೈಡಲ್ಲಿ ಕೂಡ ಇಲ್ಲಿ ಕೂಡ ಜ್ಯುವೆಲರ್ಸಿದ್ದು ಒಂದು ಅಂಗಡಿಗಳಿದೆ. ಸೊ ಅಲ್ಲೂ ತುಂಬ ಜನ ಇದ್ದರು. ಇನ್ನು ನಂತರ ಬೇಗ ಬಂದಿರೋರು ಹೌಸ್ ವೈಫ್ಸ್ಗಳು ತುಂಬ ಜನ ಇದ್ದರು, ರಿಟೈರ್ಡ್ಸು ಕೂಡ ತುಂಬ ಜನ ಇದ್ದರು. ಕೆಲವರು ಬಿಡಿ ಹೂ ತೊಗೋತಿರ್ಲಿಲ್ಲ, ಕಟ್ಟಿರೋ ಹೂವೇ ತೊಗೊಬಿಡ್ತಾಯಿದ್ರು. ಕೆಲವ್ರಿಗೆ ಹೂವು ಕಟ್ಟಕ್ಕೆ ಬರಲ್ಲ, ಸೊ ಅಂಥವ್ರು ಹಂಗೆ ತೊಗೋತಾರೆ. ಜೊತೆಗೆ ಮುಡ್ಕೊಳ್ಳೋಕೆ ಇಷ್ಟಪಡೋರು ಕೂಡ ತೊಗೋತಾರೆ. ಬಟ್ ಈ ಸಲ ಅಂತೂ ಹೂವು ತುಂಬಾ ಕಾಸ್ಟ್ಲಿ ಆಗಿದೆ. ದೇವಸ್ಥಾನಕ್ಕೆ ಅಂತೇಳಿ ಹಾರಗಳೆಲ್ಲ ಒಂದು ಕಡೆ ಎಲ್ಲ ರೆಡಿಯಾಗಿದೆ. ನನಗಂತೂ ಅಫ್ಕೋರ್ಸ್ ಮಲ್ಲಿಗೆ ಹೂವು, ಮರಳೆ ಹೂವು ಮುಟ್ಕೊಳ್ಳೋಕೆ ತುಂಬಾ ಇಷ್ಟ. ಈ ಸಲ ತಾವರೆ ಹೂವಲ್ಲೂ ಕೂಡ ಹಾರಗಳು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಜನ ಹಾರಗಳನ್ನೇ ತೊಗೊಂಡ್ಬಿಡ್ತಾರೆ. ಕೆಲವರು ಮನೆಗೂ ಕೂಡ ಪೂಜೆ ಮಾಡೋರು ಹಾರಗಳನ್ನೇ ತೊಗೊಂಡು ಪೂಜೆ ಮಾಡ್ತಾರೆ. ಇನ್ನು ಪೂಜೆ ಸಾಮಾನು ತೊಗೊಳೋರು ಕೂಡ ಒಟ್ಟಿಗೆ ಒಂದೇ ಅಂಗಡೀಲಿ ಸಿಗುತ್ತೆ. ಇನ್ನು ರಂಗೋಲಿ ಬಿಡೋದು, ಇನ್ನು ನ್ಯೂ ಇಯರ್ ಅಂದರೆ ಸ್ಪೆಷಲ್ಲಾಗಿ ರಂಗೋಲಿ ಕೂಡ ಬಿಡ್ತಾರೆ. ಸೊ ಅದಕ್ಕೆ ಬೇಕಾಗುವಂತಹ ಕಲರ್ಗಳು ಕೂಡ ಒಂದೇ ಅಂಗಡೀಲಿ ಸಿಗುತ್ತೆ. ಕೆಲವರು ದೀಪ ಎಲ್ಲ ಹಚ್ತಾರೆ ದೇವಸ್ಥಾನಕ್ಕೆ ಹೋಗಿ, ಸೊ ಅಂಥವ್ರು ಕೂಡ ಒಂದೇ ಕಡೆ ದೀಪ, ಬತ್ತಿ, ಅದಕ್ಕೆ ಬೇಕಾಗಿರುವಂಥ ಎಣ್ಣೆ ಪ್ರತಿಯೊಂದು ಕೂಡ ಇಲ್ಲಂತೂ ಮಾರ್ಕೆಟಿಗೆ ಬಂದರೆ ಎಲ್ಲ ಒಂದೇ ಕಡೆ ನೀಟಾಗಿ ಸಿಗುತ್ತೆ. ಹಾರಗಳು ನೋಡಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಚಿಕ್ಕದು ದೊಡ್ಡದು ಎಲ್ಲ ಥರದ್ದು ಕೂಡ ಈಗಲೇ ಮಾಡಿ ಇಟ್ಬಿಟ್ಟಿದ್ದಾರೆ. ನಾನು ಸ್ವಲ್ಪ ಬೇಗ ಬಂದಿರೋದ್ರಿಂದ ಅಷ್ಟು ಜನ ಕಾಣಿಸ್ತಾ ಇಲ್ಲ, ಬಟ್ ಅಂದರೂ ರಶ್ ಇದ್ದಾರೆ. ಇನ್ನು ಸಂಜೆ ಮೇಲಂದರೂ ಇನ್ನೂ ತುಂಬ ರಶ್ ಆಗಿಬಿಡ್ತಾರೆ. ಯಾಕೆಂದರೆ ಕೆಲ್ಸಕ್ಕೆ ಹೋಗಿರೋರಿಗೆಲ್ಲ ಈವ್ನಿಂಗ್ ಐದು ಗಂಟೆ ಆರು ಗಂಟೆ ಮೇಲಂದರೂ ಇನ್ನೂ ರಶ್ ಇರುತ್ತೆ. ಪ್ರತಿಯೊಬ್ಬರಿಗೂ ಈ ಥರ ವಿಶೇಷವಾದ ದಿನದಲ್ಲಿ ಹೂವಂತೂ ಬೇಕೇ ಬೇಕು. ಕೆಲವರು ಮುಟ್ಕೊಳ್ಳೋಕೆ ಇಷ್ಟಪಡ್ತಾರೆ, ಕೆಲವರು ದೇವ್ರಿಗೆ ಚೆನ್ನಾಗಿ ಹೂವು ಅಲಂಕಾರ ಮಾಡಬೇಕು ಅಂತ ಇಷ್ಟಪಡ್ತಾರೆ, ಇನ್ನು ಕೆಲವರು ದೇವಸ್ಥಾನಕ್ಕೆ ಹೂ ಕೊಡಬೇಕು ಅಂತ ಇಷ್ಟಪಡ್ತಾರೆ. ಸೊ ಹಾಗಾಗಿ ಈ ಹಬ್ಬ ಹರಿದಿನಗಳಲ್ಲಿ ಈ ಒಂದು ರೋ ಏನಿದೆ ಹೂದು ಯಾವಾಗಲೂ ಬಿಸಿ ಇರುತ್ತೆ.
ಬಟ್ ಈ ಸಲ ಫ್ರೆಶ್ ಆಗಿ ಹೂಗಳಂತೂ ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ವೀಕೆಲ್ಲ ಬಂದು ನೋಡಿದಾಗ ಅಷ್ಟು ಹೂವೇ ಇರ್ತಿರ್ಲಿಲ್ಲ. ಸೊ ಎಲ್ಲ ಜಾಸ್ತಿ ಹಿಮ ಬೀಳೋದ್ರಿಂದ ಎಲ್ಲ ಹೂವೆಲ್ಲ ಫುಲ್ಲು ಕಪ್ಪಾಗಿಬಿಡ್ತಾಯಿತ್ತು. ಏಕೆಂದರೆ ರಾತ್ರಿ ಎಲ್ಲ ಹಿಮ ಬೀಳ್ತಾಯಿತ್ತು, ಇನ್ನು ಬೆಳಗ್ಗೆ ಟೈಮೆಲ್ಲ ತುಂಬಾ ಬಿಸಿಲಿರೋದು. ಹಾಗಾಗಿ ಹೂವೆಲ್ಲ ಪೂರ್ತಿ ಕಪ್ಪಾಗಿ ಹಾಳಾಗ್ತಾಯಿತ್ತು. ಬಟ್ ಈ ಸಲ ಚೆನ್ನಾಗಿದೆ. ರೋಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಯೂಶ್ವಲಿಗಿಂತ ರೋಸು ಈ ಸಲ ಸ್ವಲ್ಪ ದಪ್ಪಕ್ಕೆ ತುಂಬ ಚೆನ್ನಾಗಿದೆ. ಇನ್ನು ಸಾಮಂತಿಗೆ ಹೂವಂತೂ ಕೇಳೋದೇ ಬೇಡ, ಅದು ಯಾವಾಗಲೂ ಚೆನ್ನಾಗಿರುತ್ತೆ. ಈ ಸಲ ಜಾಸ್ತಿ ಸುಗಂಧರಾಜ ಹೂವು ಬಂದಿದೆ. ಇನ್ನು ಇಲ್ಲೇ ಬಾಗಿಲು ತೋರಣ ತಗೊಳ್ಳೋರು ತಗೋತಾ ಇದ್ದಾರೆ. ಇನ್ನು ಪುಳಿಯೋಗರೆ ಪೌಡರು, ವಾಂಗಿಬಾತ್ ಪೌಡರು ಅದು ಕೂಡ ಸಪ್ರೇಟಾಗಿ ಇಲ್ಲೇ ಒಂದು ಅಂಗಡೀಲಿ ಸಿಗುತ್ತೆ. ಏಕೆಂದರೆ ಇನ್ನು ನ್ಯೂ ಇಯರು ವಿಶೇಷವಾಗಿ ಬಿಸಿಬೇಳೆಬಾತು ಇಷ್ಟಪಟ್ಟು ತಿನ್ನೋರು, ಪುಳಿಯೋಗರೆ ಮಾಡೋರು ಅವರೆಲ್ಲರೂ ಈಗ ಮನೇಲಿ ಯಾರೂ ಅಷ್ಟು ಫ್ರೀಯಾಗಿದ್ದು ಅದನ್ನು ಮಾಡಿಕೊಂಡು ಮಾಡೋಷ್ಟು ಇರಲ್ಲ. ಹಾಗಾಗಿ ಈ ಥರ ರೆಡಿಮೇಡ್ ಪೌಡ್ರುಗಳನ್ನ ತಂದು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಇನ್ನು ನೋಡಿ ಹೋಗ್ತಾ ಹೋಗ್ತಾ ಇದ್ದಂಗೆ ಫುಲ್ ಜನ ಜಾಸ್ತಿ ಆಗ್ತಾನೇ ಇದ್ದಾರೆ. ಇನ್ನು ನಾನು ಒಂದೆರಡು ಬಿಡಿ ಹೂನು ತೊಗೊಂಡೆ, ಸಾಮಂತಿಗೆ ಹೂನು ತೊಗೊಂಡೆ. ಇನ್ನು ಕಟ್ಟಿರೋ ಹೂವು ಏನೋ ನನಗೇನು ಬೇಡ, ನಾನೇ ಕಟ್ಕೋತೀನಿ ಹೂವು. ಮರಳೆ ಮತ್ತು ಮಲ್ಲಿಗೆ ತುಂಬಾ ಸಣ್ಣದಾಗಿದೆ, ಕಟ್ಟೋಕ್ಕಂತೂ ಅದು ತುಂಬಾ ಬೇಜಾರು. ತೋರಣಗಳಂತೂ ಇನ್ನು ವಿಶೇಷವಾಗಿ ಚೆನ್ನಾಗಿ ಬಂದಿದೆ ಈ ಸಲ ಅಂತೂ. ಇವಾಗ ಎಲ್ಲರೂ ಜಾಸ್ತಿ ಬಾಗಿಲಿಗೆ ತೋರಣ ಅಂತ ಹಾಕೋದು ಭತ್ತದಿಂದ ಮಾಡಿರುವಂಥದ್ದು. ಕೆಲವರು ಅದಕ್ಕೇ ಕಲರಿಂಗ್ ಮಾಡ್ಕೋತಾರೆ. ಸೊ ಅವ್ರಿಗೆ ಇಷ್ಟವಾದ ಕಲರಿಂಗ್ ಮಾಡಿಸ್ಕೊಂಡು ಆ ತೋರಣನೇ ಹಾಕ್ತಾರೆ. ಇನ್ನು ಕೆಲವರು ನ್ಯಾಚುರಲ್ ಆಗಿರುವಂತಹ ಭತ್ತದ ಏನು ಕಲರ್ ಇರುತ್ತೆ ಅದರಲ್ಲೇ ಭತ್ತದ ಹಾರ ಅನ್ನೋದು ಮಾಡಿ ಹಾಕಿರೋದಿದೆ. ಇಲ್ಲಂತೂ ಮಾರ್ಕೆಟಲ್ಲಿ ಅದು ತುಂಬಾ ಜಾಸ್ತಿ ಸೇಲ್ ಆಗ್ತಿದೆ. ನಾನು ನೋಡ್ದಂಗೆ ತುಂಬ ಜನ ಬೇರೆ ಹಾರಗಳನ್ನ ಎಷ್ಟು ಇಷ್ಟಪಟ್ಟು ತೊಗೋತಾರೋ ಅಷ್ಟೇ ಇಷ್ಟಪಟ್ಟು ಭತ್ತದ ಹಾರಗಳನ್ನೂ ಕೂಡ ತೊಗೋತಾ ಇದ್ದಾರೆ. ಇನ್ನು ಮಾರ್ಕೆಟ್ ಒಳಗಡೆ ಎಲ್ಲ ರೌಂಡ್ಸ್ ಆಯಿತು. ಇನ್ನು ಹೊರಗಡೆ ಹೊರಗಡೆ ಕೂಡ ಇಲ್ಲಿ ಪ್ರತಿಯೊಂದು ಐಟಮ್ಸು ಸಿಗುತ್ತೆ. ಅಂದರೆ ತರಕಾರಿಗಳಿರ್ಬೋದು, ಹೂವುಗಳಿರ್ಬೋದು, ಗೃಹ ಬಳಕೆಗೆ ಬೇಕಾಗಿರುವಂತಹ ಬೇರೆ ಬೇರೆ ಐಟಮ್ಸ್ ಇರ್ಬೋದು. ಅಂದರೆ ಇವಾಗ ಕೆಲವೊಂದು ಬ್ರಷೀಟ್ಸು, ಮ್ಯಾಟ್ಗಳು ಅದು ಕೂಡ ತುಂಬ ಇದೆ. ಇಲ್ಲೂ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಒಳಗಡೆ ಏನು ನಾವು ಕಡಿಮೆ ಪ್ರೈಸಲ್ಲಿ ತೊಗೋತೀವಿ ಅದೇ ಥರ ಇಲ್ಲೂ ಕೂಡ ಹೊರ ಸಿಗುತ್ತೆ. ನೋಡಿ, ಇನ್ನು ಇವೆಲ್ಲ ಮಕ್ಕಳಿಗೆ ಆಟ ಸಾಮಾನುಗಳು. ಇನ್ನು ಮಾರ್ಕೆಟಿಗೆ ಬಂದಾಗ ಮಕ್ಕಳ ಜೊತೆ ಕರ್ಕೊಂಬಂದರೆ ಇವೆಲ್ಲ ಕೇಳೇ ಕೇಳ್ತಾರೆ. ಇನ್ನು ಹಣ್ಣುಗಳು ಹಣ್ಣುಗಳು ಕೆಲವೊಂದು ಹಣ್ಣುಗಳಂತೂ ಎಲ್ಲ ಸ್ವಲ್ಪ ಕಡಿಮೆನೇ ರೇಟ್ ಇದೆ, ಇನ್ನು ಕೆಲವೊಂದು ಜಾಸ್ತಿ ಇದೆ. ಸೌತೆಕಾಯಿ ಅಂತೂ ಸೀಸನ್ನು ಈ ಸೀಸನಲ್ಲಿ ಸ್ವಲ್ಪ ಕಡಿಮೆ ಸೌತೆಕಾಯಿ, ಬಟ್ ಅಂದರೂ ಎಳೆದಾಗಿ ಚೆನ್ನಾಗಿದೆ. ನಾನು ಒಂದು ಕೆ ಜಿ ಸೌತೆಕಾಯಿ ಬೇಕಿತ್ತು, ಅದನ್ನು ತೊಗೊಂಡೆ. ಇನ್ನು ನೋಡಿ ಇಲ್ಲಿ ಮ್ಯಾಟ್ಗಳು ಕಲರ್ಫುಲ್ ಆಗಿದೆ. ತುಂಬ ಜನ ನ್ಯೂ ಇಯರ್ಗೆ ಅಂತೇಳಿ ಇದನ್ನೆಲ್ಲ ಶಾಪ್ ಮಾಡೋರು ಕೂಡ ಇದ್ದಾರೆ, ತುಂಬ ಜನ ತೊಗೊಂಡು ಹೋಗ್ತಾರೆ. ಸೊ ಹಣ್ಣುಗಳು, ಡ್ರೈ ಫ್ರೂಟ್ಸ್ಗಳು ಜೊತೆಗೆ ಇದು ಜೇನುತುಪ್ಪ, ತುಳಸಿ ಹಾರ. ಕೆಲವು ದೇವ್ರಿಗೆ ತುಳಸಿ ಹಾರನ ಇಷ್ಟಪಟ್ಟು ಹಾಕ್ತಾರೆ. ರಾಘವೇಂದ್ರಂಗಿರ್ಬೋದು, ವೆಂಕಟರಮಣಗಿರ್ಬೋದು, ಮತ್ತು ಶಿವ ಟೆಂಪಲ್ಗಳಿಗೆ ಹೋಗೋರು ಜಾಸ್ತಿ ತುಳಸಿ ಹಾರನ ತೊಗೊಂಡು ಹೋಗ್ತಾರೆ. ಇಲ್ಲಂತೂ ಗುಡ್ಡೆ ಹಣ್ಣುಗಳಂತ ಹೇಳಿ ಇಟ್ಟಿದ್ದಾರೆ. ಇದು ಡೈರೆಕ್ಟು ಕೆಲವರು ಅವರೇ ಬೆಳೆದಿರೋದನ್ನ ತಂದು ಇಲ್ಲಿ ಮಾರ್ತಾರೆ, ಕೆಲವರು ಇಲ್ಲೇ ತೊಗೊಂಡು ಅದನ್ನು ಗುಡ್ಡೆ ರೀತಿ ಕೂಡ ಮಾರ್ತಾರೆ. ಇನ್ನು ಸ್ವೀಟ್ ಅಂಗಡಿ, ನ್ಯೂ ಇಯರ್ ಆದ್ದರಿಂದ ಸ್ವೀಟು ಪ್ಲಸ್ ಖಾರ ತುಂಬ ಜನ ಪಾರ್ಸಲ್ ತೊಗೊಂಡೋಗ್ತಾಯಿದ್ರು. ಇಲ್ಲಿ ಮೈಸೂರು ಪಾಕು ಫ್ರೆಶ್ಶಾಗಿ ಬಿಸಿ ಬಿಸಿಯಾಗಿ ಸಿಗುತ್ತೆ, ಹಾಗಾಗಿ ತುಂಬಾ ಕ್ಯೂ ಇತ್ತು. ಇನ್ನು ಈಗಲೇ ಇಷ್ಟು ಕ್ಯೂ ಇದೆ, ಇನ್ನು ಸಂಜೆ ಮೇಲಾದ್ರಂತೂ ಇಲ್ಲಿ ನಿಂತ್ಕೊಳ್ಳೋಕೆ ಜಾಗನೇ ಇರಲ್ಲ, ಅಷ್ಟು ಕ್ಯೂ ಇರುತ್ತೆ. ಇನ್ನು ಮುಂದೆ ಬಂದು ನೋಡೋದಾದರೆ ಇದು ಕೂಡ ಪೂರ್ತಿ ಹಣ್ಣುಗಳು ಗಾಡಿಗಳು. ಇಲ್ಲೂ ಕೂಡ ಎಲ್ಲ ರೀತಿ ಹಣ್ಣುಗಳು ಸಿಗುತ್ತೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ಪಾರ್ಕಿಂಗು ಇವಾಗ ಸ್ವಲ್ಪ ಖಾಲಿ ಇದೆ. ಇನ್ನು ಸ್ವಲ್ಪ ಹೊತ್ತಾಯಿತು ಅಂದರೆ ಎಲ್ಲೂ ಜಾಗನೇ ಇರೋದಿಲ್ಲ ನಿಲ್ಲಿಸೋದಕ್ಕೆ. ಇಲ್ಲೂ ಕೂಡ ಸಪ್ರೇಟಾಗಿ ಕೆಲವರು ಸೊಪ್ಪುಗಳನ್ನ ತಂದು ಮಾರ್ತಾರೆ, ಮತ್ತು ಹೂಗಳು ಕೂಡ ಅಷ್ಟೇ. ತುಂಬಾ ಮುಖ್ಯವಾದದ್ದು ಸೊಪ್ಪು, ಹೂವು, ತರಕಾರಿಗಳು. ನನಗೆ ಗೊತ್ತಿರೋಂಗೆ ತುಂಬ ಜನ ಏನು ಮಾಡ್ತಾರೆ, ನ್ಯೂ ಇಯರ್ ಅಂದರೆ ಎಲ್ಲ ನಾನ್ ವೆಜ್ ಜಾಸ್ತಿ ಮಾಡೋರಿದ್ದಾರೆ. ಬೆಳಗ್ಗೆನೇ ಹೋಗಿ ವಾರ ಬೇರೆ ಆದ್ದರಿಂದ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ನಾನ್ ವೆಜ್ ಮಾಡೋರಿದ್ದಾರೆ. ಇನ್ನು ಅಲ್ಲಿಂದ ಬರ್ತಾ ನಾನು ಹೂಕಸ್ ಕೂಡ ತಂದಿದ್ದೆ, ಜೊತೆಗೆ ಗೋಬಿ ಪೌಡರು. ಲಾಸ್ಟ್ ಟೈಮು ನಾನು ಇದೇ ಥರ ಗೃಹ ಶೋಭೆಗೆಲ್ಲ ಹೋದಾಗ ಸೊ ಗ್ರೋ ಒಂದು ಎರಡು ಪ್ಯಾಕೆಟ್ ತಂದಿದ್ದೆ ಗೋಬಿ ಪೌಡರು. ಕಾಲಿಫ್ಲವರ್ ಕೂಡ ಅಲ್ಲಿ ಮಾರ್ಕೆಟ್ಗೆ ಹೋಗಿದ್ದಾಗ ತುಂಬಾ ಚೆನ್ನಾಗಿತ್ತು. ಸೊ ಹಾಗಾಗಿ ಒಂದು ದಪ್ಪದೊಂದು ಕಾಲಿಫ್ಲವರ್ ಕೂಡ ತಂದೆ. ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಂದು ಡ್ರೈ ಗೋಬಿ ಮಾಡೋಣ ಅಂಥೇಳಿ ಇದು ಒಂದು ಪೌಡರು. ಇದರಲ್ಲೂ ಕೂಡ ಅಲ್ಲೇ ಕೊಟ್ಟಿದ್ದಾರೆ. ಹೂಕೋಸು ಇರ್ಬೋದು, ದಪ್ಪ ಮೆಣ್ಸಿನ್ಕಾಯಿ ಇರ್ಬೋದು, ಬಾಳೆಕಾಯಿ ಇರ್ಬೋದು, ಹಾಗಲಕಾಯಿ ಇರ್ಬೋದು, ಪನ್ನೀರು, ಬೇಬಿ ಕಾರ್ನು, ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಗೋಬಿ ಮಾಡ್ಕೋಬೋದು ಅಂಥೇಳಿ. ಫಸ್ಟಿಗೆ ಸಣ್ಣ ಸಣ್ಣದಾಗಿ ಹೆಚ್ಚಿ ಬಿಸಿನೀರಲ್ಲಿ ಚೆನ್ನಾಗಿ ತೊಳೆದು ಅದಾದಮೇಲೆ ಸೊ ಅದಕ್ಕೆ ನಾವೇನು ಪೌಡ್ರ್ ತಂದಿದ್ದೆ ಆ ಪೌಡ್ರನ್ನ ಸ್ವಲ್ಪ ನೀರು ಹಾಕಿ, ಅಂದರೆ ಜಾಸ್ತಿ ಏನು ನೀರು ಬೇಡ, ಇನ್ನು ಉಪ್ಪು ಖಾರನೂ ಏನು ಎಕ್ಸ್ಟ್ರಾ ಏನು ಹಾಕೋದು ಬೇಡ. ಸೊ ಎಲ್ಲ ಅಲ್ಲೇ ಇದೆ ಅಂತೇಳಿ ಪ್ಯಾಕೆಟ್ ಮೇಲೆ ಕೂಡ ಬರೆದಿದ್ರು. ಜೊತೆಗೆ ಇದನ್ನು ನಾನು ಟ್ರಯಲ್ ಕೂಡ ಅಲ್ಲೇ ತಿಂದಿದ್ದೆ. ಸೊ ಯಾವ ರೀತಿ ಟೇಸ್ಟ್ ಬರುತ್ತೆ ಏನು ಅನ್ನೋದಕ್ಕೆ ಸೊ ಟ್ರಯಲ್ ಕೂಡ ತಿಂದಿದ್ದೆ. ಸೊ ಇದನ್ನೇನು ನಾವೇನು ಇಷ್ಟು ಅವರ್ ಅಂತ ಇಡಬೇಕು ಅಂತ ಏನಿಲ್ಲ. ಕಾದ ಎಣ್ಣೆಗೆ ಸೊ ಒಂದು ಮೀಡಿಯಮ್ ಉರಿಲಿ ಒಂದು ಮೂರ್ನಾಲ್ಕು ನಿಮಿಷ ಅಂತೂ ಬೇಯಿಸಲೇಬೇಕು, ಏಕೆಂದರೆ ಅದು ನೀರಿನ ಅಂಶ ಜಾಸ್ತಿ ಇರುತ್ತೆ ಹೂಕೋಸಲ್ಲಿ. ಸೊ ಅದೆಲ್ಲ ಚೆನ್ನಾಗಿ ಬೇಯಬೇಕು, ಬೆಂದರೆ ಅಂತೂ ಚೆನ್ನಾಗಿರುತ್ತೆ. ಒಳ್ಳೆ ಡ್ರೈ ಗೋಬಿ ಆಯಿತು. ಇನ್ನು ರಾತ್ರಿ ಊಟಕ್ಕೆ ಮಟನ್ ಸಾರು, ಮೊಟ್ಟೆ, ಬಿಸಿ ಅನ್ನ ಎಲ್ಲ ಸೂಪರಾಗಿತ್ತು. ಇನ್ನು ನೈಟು ನಾವು ಹನ್ನೆರಡು ಗಂಟೆ ಕರೆಕ್ಟಾಗಿ ಎದ್ದು ಕೇಕನ್ನು ಕಟ್ ಮಾಡಿದ್ವಿ. ಸೊ ಊಟ ಎಲ್ಲ ಆದಮೇಲೆ ಎಲ್ಲರೂ ಒಂದು ರೌಂಡ್ ಮಲ್ಕೊಂಬಿಟ್ಟಿದ್ವಿ, ಏಕೆಂದರೆ ಈ ಸಲ ಎಲ್ಲೂ ಹೊರಗಡೆ ಏನು ಹೋಗಂಗಿರ್ಲಿಲ್ವಲ್ಲ ಅಂಥೇಳಿ.
ಇನ್ನು ಮನೇಲೇ ಕೇಕ್ ಕಟ್ ಮಾಡೋಣ ಅಂತೇಳಿ ಫಸ್ಟೇ ಹೋಗಿ ಊಟ ಎಲ್ಲ ಆದಮೇಲೆ ಕೇಕ್ನ ತಂದು ಇಟ್ಕೊಂಡಿದ್ವಿ. ಸೊ ಈ ಸಲ ನ್ಯೂ ಇಯರ್ ಪಾರ್ಟಿ ಬಂದು ಅಮ್ಮನ ಮನೇಲಿ ಆಯ್ದಂಗೆ ಆಯಿತು. ಇನ್ನು ನನ್ನ ಮಗಳು ಕೂಡ ಅಲಾರಾಮ್ ಕೊಟ್ಕೊಂಡು ಎದ್ದು ಕೂತಿದ್ಲು. ಇನ್ನು ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿದ್ವಿ, ಕೇಕ್ ತಿಂದ್ವಿ, ಎಲ್ಲರಿಗೂ ವಿಶ್ ಮಾಡಿದ್ವಿ. ಎಲ್ಲರಿಗೂ ವಿಶ್ ಮಾಡಿ ಸೊ ಮಲ್ಕೊಂಡ್ವಿ. ಇನ್ನು ಬೆಳಗ್ಗೆ ಎದ್ದು ಕೂಡ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು ಅಂತೇಳಿ ಮಲ್.